ನಮಸ್ಕಾರ ಸ್ನೇಹಿತರೆ, ಮಂಡ್ಯ ಜಿಲ್ಲೆ ಸಹಕಾರಿ ಬ್ಯಾಂಕ್ ಇಂದ ನೇಮಕಾತಿ ಪ್ರಕಟಗೊಂಡಿದೆ. ಒಟ್ಟು ಟೋಟಲ್ ತೊಂಬತ್ತ್ಮೂರು ಹುದ್ದೆಗಳಿಗೆ ಕಾಲ್ಫಾರ್ ಮಾಡಿದ್ದಾರೆ. ಅದನ್ನು ನೀವು W W dot Mandya dot D C C bank dot ಕಾಮ್ಗೆ dot ಕಾಮಲ್ಲಿ apply ಮಾಡ್ಕೊಬೋದು. ಎಷ್ಟು ಯಾವ್ಯಾವ ಹುದ್ದೆಗಳು ಎಷ್ಟೆಷ್ಟು ಖಾಲಿ ಇದೆ ಅಂತ ನೋಡ್ತಾ ಹೋಗೋಣ. ಜೂನಿಯರ್ ಅಸಿಸ್ಟೆಂಟ್ ಹುದ್ದೆಗೆ ಎಟ್ಟು ಒಟ್ಟು ಎಪ್ಪತ್ತು ಹುದ್ದೆ ಹುದ್ದೆ ಹುದ್ದೆಗಳಿವೆ. ಅದರಲ್ಲಿ ಎಲ್ಲ ಎಲ್ಲ ಥರದ ವರ್ಗಗಳಿಗೂ ಅವಕಾಶ ಕೊಟ್ಟಿದ್ದಾರೆ. ಕ್ವಾಲಿಫಿಕೇಷನ್ ಬಂದ್ಬಿಟ್ಟು ಸೆಕೆಂಡ್ ಪಿ ಯು ಸಿ ಆಗಿರಬೇಕು. ಕನ್ನಡ ಓದಲು, ಬರೆಯಲು ಮತ್ತು ಮಾತನಾಡಲು, ಅರ್ಥ ಅರ್ಥ ಮಾಡಿಕೊಳ್ಳಲು ಬರಬೇಕು. ಮತ್ತು ಕಂಪ್ಯೂಟರ್ ಜ್ಞಾನ ಹೊಂದಿರಬೇಕು ಮತ್ತು ಕಂಪ್ಯೂಟರ್ ಅಪ್ಲಿಕೇಶನ್ಸ್ ಯೂಸ್ ಮಾಡಲು ಗೊತ್ತಿರಬೇಕು. ಆಮೇಲೆ ಡ್ರೈವರ್ಸ್ಗೆ ಕಾಲ್ ಮಾಡಿದ್ದಾರೆ. ಎರಡು ಪೋಸ್ಟ್ ಇದೆ, ಸಾಮಾನ್ಯ ಮತ್ತು ಪರಿಶಿಷ್ಟ ಜಾತಿ ಎರಡಕ್ಕೆ ಮಾತ್ರ ಅವಕಾಶ ಕೊಟ್ಟಿದ್ದಾರೆ. ಇದಕ್ಕೆ ವಿದ್ಯಾರ್ಥಿ ಬಂದು ಎಸ್ ಎಲ್ ಸಿ ಪಾಸ್ ಆಗಿರಬೇಕು, ಕನ್ನಡ ಎಸ್ ಎಲ್ ಸಿಯಲ್ಲಿ ಕನ್ನಡವನ್ನು ಪಾಸಾಗಿರಬೇಕು. ಬೇರೆ ಭಾಷೆಯಲ್ಲಿ ಎಸ್ ಎಲ್ ಸಿಲಿ ಆಪ್ಷನಲ್ ತೊಗೊಂಡು ಪಾಸಾಗಿದ್ದರೆ ಅದು ಇದು ಇದಕ್ಕೆ ಅನ್ವಯ ಆಗುವುದಿಲ್ಲ. ಮತ್ತು ಡ್ರೈವಿಂಗ್ ಲೈಸೆನ್ಸ್. ಒಂದು ಗ್ರೂಪ್ ಡಿಲಿ ಅಟೆಂಡರ್ ಪೋಸ್ಟ್ ಖಾಲಿ ಇದೆ. ಇಪ್ಪತ್ತೊಂದು ಪೋಸ್ಟ್ ಕಾ ಇಪ್ಪತ್ತೊಂದು ಪೋಸ್ಟ್ ಕರೆದಿದ್ದಾರೆ. ಇದಕ್ಕೆ S S L C pass ಆಗಿರಬೇಕು, ಕನ್ನಡ ಭಾಷೆಯಲ್ಲಿ ಪಾಸಾಗಿರಬೇಕು ಎಸ್ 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 ಎಲ್ ಸಿನ. ಇದರಲ್ಲಿ ಎಕ್ಸಾಮ್ ಫೀಸ್ ಬಂದು ಸಾಮಾನ್ಯ ಸಾಮಾನ್ಯ ಅರ್ಹತೆ ಪ್ರವರ್ಗ ಎರಡು ಎ, ಎರಡು ಬಿ, ತ್ರೀ ಎ, ತ್ರೀ ಬಿಗೆ ಸೇರಿದ ಅಭ್ಯರ್ಥಿಗಳಿಗೆ ಸಾವಿರದ ಐನೂರು ರೂಪಾಯಿ ಇರ್ತದೆ ಎಕ್ಸಾಮ್ ಫೀಸ್. ಮತ್ತು ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದು ಮತ್ತು ಸ ಮಾಜಿ ಸೈನಿಕರಿಗೆ ಏಳ್ನೂರ ಐವತ್ತು ರೂಪಾಯಿ ಇರ್ತದೆ ಎಕ್ಸಾಮ್ ಫೀಸ್. ಇದನ್ನು ನೆಟ್ ಬ್ಯಾಂಕಿಂಗ್ ಮುಖಾಂತರ, ಇಲ್ಲ ಕ್ರೆಡಿಟ್ ಕಾರ್ಡ್, ಇಲ್ಲ ಡೆಬಿಟ್ ಕಾರ್ಡ್, ಇಲ್ಲ ಯು ಪಿ ಐ ಮುಖಾಂತರ ನಾವು ಎಕ್ಸಾಮ್ ಫೀಸ್ ಕಟ್ಟಬೇಕಾಗುತ್ತೆ. ಯಾವುದೇ ರೀತಿಯ ಪೋಸ್ಟ್ ಆಫೀಸ್ಗೆ ಹೋಗಿ ಕಟ್ಟೋ ಥರದ್ದು ಇರಲ್ಲ. ಅದಕ್ಕೆ ಕೊನೆಯ ದಿನಾಂಕ ಬಂದ್ಬಿಟ್ಟು ಹದಿನಾರು ಎರಡು ಇಪ್ಪತ್ತ್ನಾಲ್ಕರಂದು ಕೊನೆಯ ದಿನಾಂಕ ಕೊನೆಯ ದಿನ ಆಗಿರುತ್ತದೆ. ಮತ್ತು ಎಕ್ಸಾಮ್ಗೆ ವಯೋಮಿತಿ ಏಜ್ ರಿಲ್ಯಾಕ್ಸೇಷನ್ ಬಂದು ಸಾಮಾನ್ಯ ವರ್ಗಕ್ಕೆ ಮ್ಯಾಕ್ಸಿಮಮ್ ಮಿನಿಮಮ್ ಹದಿನೆಂಟು, ಮ್ಯಾಕ್ಸಿಮಮ್ ಮೂವತ್ತೈದು ಏಜ್ ಲಿಮಿಟ್ ಇದೆ. Two A, two B, three A, three ಬಿಗೆ ಮಿನಿಮಮ್ ಹದಿನೆಂಟು, ಮ್ಯಾಕ್ಸಿಮಮ್ ಮೂವತ್ತೆಂಟು ಏಜ್ ಅವಕಾಶ ಇದೆ. ಮತ್ತು ಎಸ್ ಸಿ ಎಸ್ ಟಿ ಪ್ರವರ್ಗ ಒಂದಕ್ಕೆ ಮಿನಿಮಮ್ ಹದಿನೆಂಟು, ಮ್ಯಾಕ್ಸಿಮಮ್ ನಲವತ್ತು ಏಜ್ ಏಜ್ನವ್ರು ಅಪ್ಲೈ ಮಾಡ್ಕೊಬೋದು. ಮತ್ತು ಮಾಜಿ ಸೈನಿಕರಿಗೆ ಮಿಲಿಟರಿ ಸೇವೆಯಲ್ಲಿ ಸೇವೆ ಸಲ್ಲಿಸಿದ ಅವಧಿ ಅಂದರೆ ಲಾಸ್ಟ್ ಡೇ ಇರ್ತದಲ್ಲ ಅವಾಗ. ಮತ್ತು ಅರ್ಜಿ ಅರ್ಜಿ ಅಪ್ಲೈ ಅಪ್ ಆನ್ಲೈನ್ ಮುಖಾಂತರ ಮಾತ್ರ ಅಪ್ಲೈ ಮಾಡಬೇಕು. ಯಾವುದೇ ರೀತಿಯ ಬೈ ಮ್ಯಾನ್ಯಲ್ಲಾಗಿ ಕೊಡೋದು ಮತ್ತು ಪೋಸ್ಟ್ ಮುಖಾಂತರ ಕಳಿಸೋದು ಇದಕ್ಕೆ ಅಪ್ಲೈ ಆಗೋದಿಲ್ಲ. ಅದಕ್ಕೆ ವೆಬ್ಸೈಟ್ ಬಂದ್ಬಿಟ್ಟು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅದು ಕ್ಲಿಕ್ ಮಾಡಿದ್ರೆ ನಿಮಗೆ ಈಸಿ ಆಗುತ್ತೆ. ಅದರ ಅದೇ ಡಿಸ್ಕ್ರಿಪ್ಷನಲ್ಲಿ ಅದೇ ಇದರ ವೆಬ್ಸೈಟಲ್ಲಿ ನಿಮಗೆ ನೋಟಿಫಿಕೇಶನ್ ಸಮೇತ ಸಿಗ್ತದೆ. ಅದನ್ನು ನೋಡಿ ನೀವು ಹೆಚ್ಚಿನ ಮಾಹಿತಿನ ಪಡ್ಕೊಬೋದು.
ಮತ್ತು ಸ್ನೇಹಿತರೆ, ಇದರದ ಅರ್ಜಿ ಅರ್ಜಿಯ ಪ್ರಾರಂಭಿಕ ದಿನಾಂಕ ಬಂದು ಹದಿನೆಂಟು ಒಂದು ಇಪ್ಪತ್ತ್ನಾಲ್ಕು, ಅರ್ಜಿಯ ಕೊನೆಯ ದಿನಾಂಕ ಬಂದು ಹದಿನಾರು ಎರಡು ಇಪ್ಪತ್ತ್ನಾಲ್ಕು, ಅರ್ಜಿಯ ಶುಲ್ಕ ಪಾವತಿಸೋ ಕೊನೆಯ ದಿನಾಂಕ ಹದಿನಾರು ಎರಡು ಇಪ್ಪತ್ತ್ನಾಲ್ಕು. ಹೆಚ್ಚಿನ ಮಾಹಿತಿಗಾಗಿ ಫ್ರೆಂಡ್ಸ್ ಇದರಲ್ಲಿ ನೋಟಿಫಿಕೇಷನ್ನ ನೋಡ್ಕೊಳ್ಳಿ, ಯಾವ ಯಾವ ರೀತಿ ಅಪ್ಲೈ ಮಾಡಬೇಕು ಅಂತೆಲ್ಲ ಮಾಹಿತಿ ಕೊಟ್ಟಿದ್ದಾರೆ. ಫಸ್ಟ್ ಅಪ್ಲಿಕೇಶನಲ್ಲಿ ನೀವು ನ್ಯೂ ರಿಜಿಸ್ಟ್ರೇಷನ್ ಆಗಿ ಅಲ್ಲಿ ಅಪ್ಲೈ ಮಾ ಅಪ್ಲೈ ಮಾಡಿದ್ದ ಅಲ್ಲಿ ನಿಮ್ಮ ಡಾಕ್ಯುಮೆ ಡಾಕ್ಯುಮೆಂಟೇಷನ್ನು ಮತ್ತು ನಿಮ್ಮದು ಹೆಸರು, ಡೇಟ್ ಆಫ್ ಬರ್ತು ಎಲ್ಲ ಎಂಟ್ರಿ ಮಾಡಿದ್ಮೇಲೆ ನಿಮಗೆ ಒಂದು ನಂಬರ್ ನಂಬರ್ ನಿಮಗೆ ಒ ಟಿ ಪಿ ಬರ್ತದೆ. ಒ ಟಿ ಪಿ ಎಂಟ್ರಿ ಮಾಡಾದಮೇಲೆ ನಿಮಗೆ ನೀವು ರಿಜಿಸ್ಟ್ರೇಷನ್ ನಂಬರ್ ಕೊಡ್ತಾರೆ. ಅದ್ರ ಮುಖಾಂತರ ನೀವು ಮಿಕ್ಕಿದ್ದ ಡಾಕ್ಯುಮೆಂಟ್ನ ಫಿಲಪ್ ಮಾಡಿ ಅಪ್ಲೈ ಮಾಡಬೇಕಾಗತ್ತೆ. ಚೆನ್ನಾಗಿ ಪ್ರಿಪೇರ್ ಆಗಿ ಸ್ನೇಹಿತರೆ, ಒಳ್ಳೆಯದಾಗಲಿ, ಬಾಯ್.